ಭಾರತದ ಅತಿ ದೊಡ್ಡ, ಎರಡನೆಯ ಅತಿ ದೊಡ್ಡ ಹೌಸಿಂಗ್ ಫೈನಾನ್ಸ್ ಕಂಪನಿ ಆಗಿರ್ತಕ್ಕಂತಹ bajaj housing finance ಕಂಪನಿಯ IPO ಡೀಟೇಲ್ಸ್ಗಳು ಪಬ್ಲಿಷ್ ಆಗಿದೆ. 9ರಿಂದ 11ನೇ ತಾರೀಕಿಗೆ ಬಿಡ್ಡಿಂಗ್ ಡೇಟ್ ಇರುತ್ತೆ. ಲಾಟ್ ಸೈಜ್ 214, ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅಂತಂದ್ರೆ 214 ಶೇರ್ಸ್ಗಳಿಗೆ ನೀವು ಬಿಡ್ ಮಾಡಬೇಕಾಗುತ್ತೆ. 66ರಿಂದ 70 ರೂಪಾಯಿ ಶೇರ್ನ ಬೆಲೆ ಒಳಗಡೆ ನಡೆಯೋಕೆ ಹೋಗ್ತಾ ಇದೆ. ಸೊ ಇದ್ರ ಪ್ರಕಾರ ಮಿನಿಮಮ್ ಇನ್ವೆಸ್ಟ್ಮೆಂಟ್ 14,124 ರೂಪಾಯಿ ಆಗೋಕೆ ಹೋಗ್ತಾ ಇದೆ ಇನ್ ಕೇಸ್ ನೀವು ಬಿಡ್ ಮಾಡ್ತಿದ್ದೀರಾ ಅಂತ ಅಂದ್ರೆ. ಇಶ್ಯೂ ಸೈಜ್ ಬಂದು 6,560 ಕೋಟಿಗಳನ್ನು ರೈಸ್ ಮಾಡ್ತಾ ಇದ್ದಾರೆ ಈ ಒಂದು ಪರ್ಟಿಕ್ಯುಲರ್ IPO ಮೂಲಕ. ಆಲ್ರೆಡಿ ಇವರ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಿರ್ತಾರೆ. ಅಫ್ಕೋರ್ಸ್ 460 ಪೇಜಿನ ಡಾಕ್ಯುಮೆಂಟ್ಸ್ಗಳನ್ನು ಓದ್ಕೊಂಡು ಕೂತ್ಕೊಳ್ಳೋಕ್ಕೆ ಯಾರಿಗೂ ಪುರುಸೊತ್ತಿಲ್ಲ. ಇದರಲ್ಲಿರ್ತಕ್ಕಂತಹ ಕೀ ಮಾಹಿತಿಗಳನ್ನು ಕ್ವಿಕ್ ಆಗಿ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ಕರೆಕ್ಟಾಗಿ ಗಮನ ಕೊಡಿ. ಮೊದಲನೇದಾಗಿ ಆಸ್ ಅನ್ ಇಂಡಸ್ಟ್ರಿ ನಾವು ನೋಡ್ತೀವಿ ಅಂತಂದ್ರೆ ಹೌಸಿಂಗ್ ಫೈನಾನ್ಸ್ ಅಂತಂದ್ರೆ ಏನು? ಆಬ್ವಿಯಸ್ಲಿ ಹೌಸಿಂಗ್ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥದ್ದು, ಮನೆ ಕಟ್ಟೋದಿರ್ಬೋದು ಅಥವಾ ಹೌಸಿಂಗ್ ಬೇಸಿಸಲ್ಲಿ ಲೋನ್ ಕೊಡೋದಿರ್ಬೋದು, ಈ ಬಿಸ್ನೆಸ್ನ ಕಂಪನಿ ಮಾಡ್ತಾ ಇದೆ. ಸೊ ಇದನ್ನ ಮಾರ್ಟ್ಗೇಜ್ ಇಂಡಸ್ಟ್ರಿ ಅಂತ ಹೇಳ್ತಾರೆ. ಒಂದು ಕಡೆಯಿಂದ ಅರ್ಬನೈಸೇಷನ್ ಹಾಗೆ ಡಿಮ್ಯಾಂಡ್ ಏನಿದೆಯೋ ತುಂಬಾನೇ ಆಗ್ತಾ ಇದೆ. ಇದಕ್ಕೆ ಬೇಸಿಕಲಿ ಹಳ್ಳಿಗಳೆಲ್ಲ ಪಟ್ಟಣಗಳಾಗ್ತಾ ಇದೆ. ಆಲ್ರೆಡಿ ನೀವು ಸುತ್ತಮುತ್ತನೇ ನೋಡ್ತಾ ಇರ್ಬೋದು. ಇದ್ರ ಜೊತೆಗೇನೆ ಗೌರ್ಮೆಂಟ್ ಇಂದ ಇನಿಷಿಯೇಟಿವ್ಸ್ಗಳು, ಹೌಸಿಂಗ್ ಫಾರ್ ಆಲ್, ಪ್ರಧಾನಮಂತ್ರಿ ಆವಾಸ್ ಯೋಜನಾ ಇರ್ಬೋದು, ಸುಮಾರು ಒಂದು ಸಪೋರ್ಟ್ ಏನಿದೆಯೋ ರೂರಲ್ ಸಪೋರ್ಟ್ ಇರಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟ್ ಇಂದನೂ ಸುಮಾರು ಸಪೋರ್ಟ್ ಈ ಒಂದು ಸೆಕ್ಟರ್ಗೆ ಸಿಗ್ತಾ ಇದೆ. ಇನ್ನು ಆಸ್ ಆಫ್ ನಾವು ಮಾರ್ಕೆಟ್ ಶೇರ್ನ ನಾವು ನೋಡ್ತೀವಿ ಅಂತ ಅಂದ್ರೆ ಇವತ್ತಿನ ಕಾಲಕ್ಕೆ 24 ಲಕ್ಷ ಕೋಟಿಯ ಮಾರ್ಕೆಟ್ ಸೈಜ್ ಅನ್ನ ಆಗಿರುತ್ತೆ, ಅಥವಾ ಈ ಒಂದು ಇಂಡಸ್ಟ್ರಿ ಮಾರ್ಕೆಟ್ ಸೈಜ್ ಇವತ್ತಿನ ಮಟ್ಟಿಗೆ ಅಷ್ಟು ದೊಡ್ಡದಾಗಿರುತ್ತೆ. ಇದರ ಜೊತೆಗೇನೆ ಆಸ್ ಅನ್ ಎಕ್ಸ್ಪೆಕ್ಟೇಷನ್ಸ್ ನಾವು ನೋಡ್ತೀವಿ ಅಂತಂದ್ರೆ ಸದ್ಯದ ಕಾಲಕ್ಕೆ 15ರಿಂದ 18%ನಷ್ಟು ಗ್ರೋತ್ ಅನ್ನ ಇಂಡಸ್ಟ್ರಿ ವೈಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಎಕ್ಸ್ಪರ್ಟ್ಸ್ಗಳು ಬರ್ತಕ್ಕಂತಹ ನೆಕ್ಸ್ಟ್ 5 ವರ್ಷದಲ್ಲಿ. ಅಂಡ್ ಓವರ್ ಆಲ್ ಹ್ಯಾಪನಿಂಗ್ ಇಂಡಸ್ಟ್ರಿ ಆಗಿರುತ್ತೆ. ಡೆಫಿನೆಟ್ಲಿ ಇದ್ರ ಪ್ರಕಾರ ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಜಾಸ್ತಿ ಇದೆ. ಇಂಡಸ್ಟ್ರಿ ಗ್ರೋತ್ ಆಗುತ್ತೆ ಅಂತಂದ್ರೆ ಕಂಪನಿನೂ ಕೂಡ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಂಪನೀಸ್ಗಳು ಕೂಡ ಬೆಳಿಬಹುದು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಇದು ಇಂಡಸ್ಟ್ರಿ ಬಗ್ಗೆ ಆದ್ರೆ ಕಂಪನಿಯ ಬಗ್ಗೆ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಬೇಸಿಕಲಿ bajaj ಗ್ರೂಪ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕಂಪನಿ. ಬಜಾಜ್ನವ್ರದ್ದು ಫೈನಾನ್ಷಿಯಲ್ ವಿಂಗ್ಸ್ ಅಥವಾ ಫೈನಾನ್ಷಿಯಲ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಪರೇಟ್ ಆಗಿ ವಿಂಗ್ ಇದೆ, ಬಜಾಜ್ ಫಿನ್ಸರ್ವ್ ಅಂತ ಹೇಳ್ಕೊಂಡು. ಇನ್ನೊಂದು ಬಂದು ಆಟೋ ವಿಂಗ್, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಟೂ ವೀಲರ್ಸ್ ಅದೆಲ್ಲ ಒಂದು ಸಪರೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಫೈನಾನ್ಸ್ ವಿಂಗ್ ಅಲ್ಲಿ ಬಜಾಜ್ ಫಿನ್ಸರ್ವ್ ಕೆಳಗಡೆಗೆ bajaj ಫೈನಾನ್ಸ್ ಅಂತ ಬರುತ್ತೆ. ಅದರ ಫುಲ್ಲಿ ಓನ್ಡ್, ಅದರ ಕೆಳಗಡೆಗೆ ಬರ್ತಕ್ಕಂಥ ಕಂಪನಿನೇ ಹೌಸಿಂಗ್ ಫೈನಾನ್ಸ್ ಲಿಮಿಟೆಡ್. ಬೇಸಿಕಲಿ ಇವರು ಡೆಪಾಸಿಟ್ನ ತಗೊಂಡು ಈಗ ನಾರ್ಮಲ್ ಆಗಿ ಬ್ಯಾಂಕ್ಗಳು ಹೆಂಗಾಗುತ್ತೋ ಆ ರೀತಿ ವ್ಯವಹಾರಗಳನ್ನು ಮಾಡಲ್ಲ. ಹೆಸರಲ್ಲೇ ಇದೆ Bajaj housing finance. So basically ಹೌಸಿಂಗ್ಗೆ ಸಂಬಂಧಪಟ್ಟ ಹಾಗೆ ಮೆಜಾರಿಟಿ ಆಫ್ the ಲೋನ್ಸ್ಗಳನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಇವರುಗಳು ಬಾಂಡ್ ಇಶ್ಯೂಸ್ಗಳು ಮಾಡೋದ್ರ ಮೂಲಕ ಅಥವಾ ಓವರ್ ಆಲ್ ಇವ್ರ ಕಡೆಯಿಂದ ಸೆಕ್ಯೂರಿಟೀಸ್ಗಳನ್ನ ಇಶ್ಯೂ ಮಾಡೋದ್ರ ಮೂಲಕ ಅಮೌಂಟನ್ನು ರೈಸ್ ಮಾಡಿಕೊಂಡು ಅದೇ ಅಮೌಂಟನ್ನು ಸಾಲ ಕೊಟ್ಟು ಅದರಿಂದ ಸರ್ಟನ್ ಇಂಟ್ರೆಸ್ಟ್ ಮಾರ್ಜಿನ್ ಅನ್ನು ಗಳಿಸ್ತಾರೆ. NBFC segments ಅಂಡರಲ್ಲಿ ಬರುತ್ತೆ ಇದೆಲ್ಲ. ಎಸ್ಪೆಷಲಿ ಈ ಒಂದು ಕಂಪನಿ ಬಂದು ಹೌಸಿಂಗ್ ಫೈನಾನ್ಸ್ ಅಲ್ಲಿ ಬರುತ್ತೆ. ಇನ್ನು ಇವ್ರಿಗೆ ಬರ್ತಾ ಇರ್ತಕ್ಕಂಥ ರೆವಿನ್ಯೂ ನಾವು ನೋಡ್ತೀವಿ ಅಂತ ಅಂದ್ರೆ home loans, of course home ಲೋನಿಂದಾನೇ ಜಾಸ್ತಿ ಬರಬೇಕು. 52,819 ಕೋಟಿಗಳಷ್ಟು AUM ಅನ್ನ ಹೊಂದಿರುತ್ತೆ. ಅಂದ್ರೆ 57.8%ನಷ್ಟು ಇವ್ರಿಗೆ ಬರ್ತಾ ಇರ್ತಕ್ಕಂತಹ ರೆವಿನ್ಯೂ ಅಥವಾ ಓವರ್ ಆಲ್ ಒಂದು ಬಿಸ್ನೆಸ್ ಏನಿದೆಯೋ ಹೋಮ್ ಲೋನ್ಸ್ ಇಂದಾನೆ ಬರ್ತಾ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಲೀಸ್ ರೆಂಟಲ್ ಡಿಸ್ಕೌಂಟಿಂಗ್ ಅಂತ ಹೇಳ್ತಾರೆ, LRD ಅಂತ ಹೇಳ್ಕೊಂಡು 19.3%ನಷ್ಟು ರೆವಿನ್ಯೂ ಈ ಒಂದು ಸೆಗ್ಮೆಂಟ್ ಇಂದ ಈ ಕಂಪನಿಗೆ ಬರ್ತಾ ಇದೆ. ಇನ್ ಸಿಂಪಲ್ ವರ್ಡ್ಸ್, ಸಪೋಸ್ ನಿಮ್ದೊಂದು ಆಫೀಸ್ ಬಿಲ್ಡಿಂಗ್ ಇದೆ, ನೀವು ರೆಂಟ್ ಕೊಡ್ತಾ ಇದ್ದೀರಾ, ಮಂತ್ ಆನ್ ಮಂತ್ ಸರ್ಟನ್ ರೆಂಟ್ ಬರ್ತಾ ಇದೆ, ಫ್ಯೂಚರಿಸ್ಟಿಕ್ ಆಗಿರುತ್ತೆ, ಒಂದು ತಿಂಗಳು 2 ತಿಂಗಳು ಆದ್ಮೇಲೆ ಇಷ್ಟು ರೆಂಟ್ ಬರುತ್ತೆ ಅನ್ನೋದೊಂದು ಕನ್ಫರ್ಮೇಷನ್ ಇರುತ್ತೆ.
ಅದರ ಬೇಸಿಸಲ್ಲಿ ನೀವೇನೋ ಒಂದು ರಿನೋವೇಟ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂದ್ಕೊಂಡಿದ್ರೆ ಆ ಸಂದರ್ಭದಲ್ಲಿ ನೀವು ಹೋಗಿ ಇವ್ರನ್ನ ಅಪ್ರೋಚ್ ಮಾಡ್ಬೋದು. ಫ್ಯೂಚರಿಸ್ಟಿಕ್ ಆಗಿ ಬರ್ತಕ್ಕಂತಹ ಒಂದು ರೆಂಟ್ ಇನ್ಕಮನ್ನು ನಂಬಿಕೊಂಡು ನಿಮಗೆ ಸರ್ಟನ್ ಲೋನನ್ನು ಕೊಡ್ತಾರೆ. ಅದರ ಬೇಸಿಸಲ್ಲಿ ವರ್ಕ್ ಆಗ್ತಕ್ಕಂಥದ್ದು. 19.3%ನಷ್ಟು ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಇದರ ಅಂಡರಲ್ಲಿ ಇವತ್ತಿನ ಮಟ್ಟಿಗೆ ಕಂಪನಿ ಮ್ಯಾನೇಜ್ ಮಾಡ್ತಾ ಇದೆ. ಲೋನ್ ಅಗೇನೆಸ್ಟ್ ಪ್ರಾಪರ್ಟಿ ಹೆಸರಲ್ಲೇ ಇದೆ, ಪ್ರಾಪರ್ಟಿ ಇದೆ ನಿಮ್ಮದು, ಆ ಪ್ರಾಪರ್ಟಿ ಬೇಸಿಸಲ್ಲಿ ಲೋನ್ ತೊಗೊಳ್ಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಆ ರೀತಿ ಅಂತ ಲೋನ್ಗೆ 10.5%ನಷ್ಟು ಇದರಿಂದ ಅವರಿಗೆ ರೆವೆನ್ಯೂ ಬರ್ತಾ ಇದೆ. ಡೆವಲಪರ್ ಫೈನಾನ್ಸ್ ಅಂತ ಹೇಳ್ತಾರೆ ಇದನ್ನ. ಬೇಸಿಕಲಿ ಎಷ್ಟೇ ರಿಯಲ್ ಎಸ್ಟೇಟ್ ಡೆವಲಪರ್ ಇದ್ದಾರೆ, BHFL ಇಂದ ಅವರು ಬಾರೋ ಮಾಡ್ಕೊಳ್ತಾ ಇದ್ದಾರೆ, ಕಮರ್ಷಿಯಲಿ ಆಗುತ್ತೆ. ಸೊ ಆ ರೀತಿ ಅಂತ ಸಂದರ್ಭದಲ್ಲಿ ಅರೌಂಡ್ 10.5%ನಷ್ಟು ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಇಲ್ಲಿಂದ ಕಂಪನಿ ಇವತ್ತಿನ ಮಟ್ಟಿಗೆ ಮ್ಯಾನೇಜ್ ಮಾಡ್ತಾ ಇರ್ತಕ್ಕಂಥದ್ದು. ಆ್ಯಂಡ್ ಇದನ್ನು ಬಿಟ್ಟು ಮಿಕ್ಕಿರ್ತಕ್ಕಂಥ ಅದರ್ ಲೋನ್ಸ್ಗಳು ಬರುತ್ತೆ ವೆರಿ ಮೈನ್ಯೂಟ್ ಆಗಿ. Majority of the business home ಲೋನ್ಸಿಂದನೇ ಇವರಿಗೆ ಇವತ್ತಿನ ಮಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು. ಇನ್ನು ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಪ್ರಕಾರ ನೋಡ್ತೀವಿ ಅಂತಂದರೆ ಯೂಶುವಲಿ IPO ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಏನಕ್ಕೆ IPO ಮಾತಾಡ್ತಾ ಇದ್ದೀನಿ ಅಂತಂದರೆ it's a profitable company. So ಏನಾಗುತ್ತೆ, ಮೋಸ್ಟ್ ಆಫ್ the ಕಂಪನೀಸ್ಗಳು ಪ್ರಾಫಿಟಬಲ್ ಇಲ್ಲದೇ ಸ್ಟಾರ್ಟ್ಅಪ್ಸ್ಗಳು ಅವರೆಲ್ಲ ಏನು ಮಾಡ್ತಾರೆ, ಸುಮ್ಮನೆ ತಂದ್ಬಿಟ್ಟು ಅವ್ರ ಸ್ಟಾಕ್ನ ಡಂಪ್ ಮಾಡ್ತಾರೆ. ಲಾಸಲ್ಲಿದ್ರೂ ಕೂಡ ಸುಮ್ಮನೆ ಒಂದು ಹೈಪ್ ಬೇಸಿಸಲ್ಲಿ ಬೈ ಮಾಡ್ತಾ ಇರ್ತಾರೆ ಜನಗಳು. ಬಟ್ ಈ ಕಂಪನಿ ಆ ರೀತಿ ಅಲ್ಲ. ನೀವು ಗಮನಿಸ್ತಾ ಇರ್ಬೋದು, ಟೋಟಲ್ ಇನ್ಕಮ್ ಅಥವಾ ಒಂದು ರೆವಿನ್ಯೂ ರೀಸೆಂಟ್ ದಿನಗಳಲ್ಲಿ ಅಂತಂದರೆ 7,617 ಕೋಟಿಗಳಷ್ಟು ರೆವಿನ್ಯೂ ಕಂಪನಿ ಗಳಿಸ್ತಾ ಇದೆ. ಆ್ಯಂಡ್ ನೆಟ್ ಟು ನೆಟ್ ನಾವು ಎಂಡ್ ಆಫ್ the ಎಲ್ಲ ಹೋಗಿ ಕಳೆದು ನೋಡ್ತೀವಿ ಅಂತಂದರೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಂತ ಹೇಳ್ತಾರೆ, ಅಥವಾ ನೆಟ್ ಪ್ರಾಫಿಟ್ ಏನಿದೆಯೋ 1,731 ಕೋಟಿ. It's a profitable company. And ಬ್ಯಾಂಕಿಂಗಿಗೆ ಸಂಬಂಧಪಟ್ಟ ಹಾಗೆ ಇವ್ರಿಗೆ ಬರೋದು ಇಂಟ್ರೆಸ್ಟ್ ಮಾರ್ಜಿನಿಂದ ಡಿಫ್ರೆನ್ಸಲ್ಲಿ ಇವರು ಒಂದು ಲಾಭವನ್ನು ಗಳಿಸ್ತಾರೆ. ಇವರು ಸಪೋಸ್ let's ಈಗ 100 ರೂಪಾಯಿ ಇದೆ ಅವ್ರ ಹತ್ರ, 100 ರೂಪಾಯಿ ಒಂದು ಕಡೆಗೆ ಸಾಲ ತೊಗೊಂಡು ಅವರು ನಿಮ್ಗೆ ಇನ್ನೊಂದು ಕಡೆಗೆ ಸಾಲ ಕೊಟ್ಟಿದ್ದಾರೆ ಅಂತಂದರೆ ಅದರ ಬಿಟ್ವೀನ್ ಏನು ಡಿಫ್ರೆನ್ಸ್ ಇರುತ್ತೋ, 4% ಸಾಲ ತೊಗೊಂಡಿದ್ದೆ 10%ಗೆ ನಾನು ಸಾಲ ಕೊಡ್ತಾ ಇದ್ದೀನಿ ಅಂತಂದರೆ 6%ನಷ್ಟು ಇರೋದನ್ನು NIM ಅಂತ ಕರೀತಾರೆ, ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ಅಂತ. ಅರೌಂಡ್ 4.6%ನಷ್ಟು ಮಾರ್ಜಿನಲ್ಲಿ ಇಟ್ಕೊಂಡು ಕಂಪನಿ ಇವತ್ತಿನ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ. And one of the important point ಏನಪ್ಪ ಅಂತಂದರೆ NPA ಅಂತ ಬರುತ್ತೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಹೇಳ್ಕೊಂಡು ಇವತ್ತಿನ ಮಟ್ಟಿಗೆ ಇಂಡಸ್ಟ್ರಿ ಲೆವೆಲಲ್ಲಿ ಲೀಸ್ಟ್ NPAನ ಈ ಕಂಪನಿ ಹೊಂದಿದೆ. In simple words, let's say ಈಗ ಸಾಲ ಕೊಡ್ತಿದ್ದಾರೆ ಅವರು, ಸಾಲ ಕೊಟ್ಟಿರೋದಕ್ಕೆ ವಾಪಸ್ ಏನು ದುಡಿಮೆ ಆಗ್ತಿಲ್ಲ ಅಥವಾ ಸುಮ್ಮನೆ ಒಂದು ಕಡೆಗೆ ಅಮೌಂಟ್ ಕೂತ್ಕೊಂಡು ವೇಸ್ಟ್ ಆಗ್ತಿದೆ ಅಂತಂದರೆ NPA ಅಂತ ಹೇಳಿ ಕೆಟಗರೈಸ್ ಮಾಡ್ತಾರೆ ಅದನ್ನು. ಲೀಸ್ಟ್ NPAನ ಈ ಇಂಡಸ್ಟ್ರಿಲಿ ಹೊಂದಿರುತ್ತೆ ಕಂಪನಿ. ಕ್ಯಾಪಿಟಲ್ ಅಡೆಕ್ವೆಸಿ ರೇಷಿಯೋ ಅಂತ ಹೇಳ್ತಾರೆ ಬ್ಯಾಂಕಿಂಗ್ ಅಥವಾ ಈ ರೀತಿಯಾದಂತಹ ಒಂದು ಕಂಪನೀಸ್ಗಳಲ್ಲಿ ನೋಡ್ತಾರೆ. ಬೇಸಿಕಲಿ 100 ರೂಪಾಯಿ ಇದೆ ಅಂತಂದರೆ ಸರ್ಟನ್ ಅಮೌಂಟನ್ನು ಅವರು ಕ್ಯಾಶ್ ಆಗಿ ಇಟ್ಕೊಂಡಿರಬೇಕು. So there is a regulation also. 21%ಗಿನ ಜಾಸ್ತಿ, ಸೊ ಅಪ್ರಾಕ್ಸಿಮೇಟ್ಲಿ 21.3%ನಷ್ಟು ಕ್ಯಾಪಿಟಲ್ ಅಡೆಕ್ವೆನ್ಸಿ ರೇಷಿಯೋನು ಕೂಡ ಈ ಕಂಪನಿ ಇವತ್ತಿನ ಮಟ್ಟಿಗೆ ಹೊಂದಿರುತ್ತೆ. ಸೊ ಇದೆಲ್ಲ ಈ ಕಂಪನಿಯ ಫೈನಾನ್ಷಿಯಲ್ಸ್ ಹಾಗೆ ಕಂಪನಿಯಲ್ಲಿರ್ತಕ್ಕಂತಹ ಒಂದು ವಿಷಯಗಳನ್ನು ಅರ್ಥ ಮಾಡಿಕೊಂಡು in terms of the revenue. But ಕಂಪನಿಲಿರ್ತಕ್ಕಂಥ ರಿಸ್ಕ್ಗಳ ಬಗ್ಗೆನೂ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು, ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸಪೋಸ್ ನೀವು IPO apply ಮಾಡ್ತಿದ್ದೀರಾ ಅಂತಂದರೆ ಮೊದಲನೇದಾಗಿ ಕ್ರೆಡಿಟ್ ರಿಸ್ಕ್ ಬರುತ್ತೆ. ಸಿನ್ಸ್ ರಿಯಲ್ ಎಸ್ಟೇಟ್ ಮಾರ್ಕೆಟ್ ಸಂಬಂಧಪಟ್ಟ ಹಾಗೆ ಮೆಜಾರಿಟಿ ಬಿಸ್ನೆಸ್ ಇರೋದು ಡಿಪೆಂಡ್ ಆಗಿರೋದ್ರಿಂದ ರಿಯಲ್ ಎಸ್ಟೇಟಲ್ಲಿ ವೇರಿಯೇಷನ್ಸ್ಗಳು ಏನಾಗ್ತಾ ಇರುತ್ತೋ, ಕಾಲ ಕಾಲಕ್ಕೆ ಡಿಮ್ಯಾಂಡ್ ಅಂಡ್ ಸಪ್ಲೈ ವೇರಿಯೇಷನ್ಸ್ ಆಗ್ತಾ ಇರುತ್ತೋ ಅದರ ಪರಿಣಾಮ ಈ ಕಂಪನಿ ಮೇಲೆ ಬೀರುತ್ತೆ. ಇನ್ನು ಇಂಟ್ರೆಸ್ಟ್ ರೇಟ್ ರಿಸ್ಕ್ ಕೂಡ ಇದರಲ್ಲಿ ಬರುತ್ತೆ. ಸೊ ರೆಪೋ ರೇಟ್ ಬೇಸಿಸಲ್ಲಿ ಇವರು ಸರ್ಟನ್ ಕಮಿಟ್ಮೆಂಟ್ಸ್ಗಳನ್ನು ಮಾಡುತ್ತಾರೆ. 10 ವರ್ಷ 15 ವರ್ಷಕ್ಕೆ ಹೆಚ್ಚು ಕಡಿಮೆ ಆಗಿ ಅವರು ಕಮಿಟ್ಮೆಂಟ್ಸ್ಗಳು ಇರುತ್ತೆ. Because real estate ಅಂತಂದರೆ ಯಾರು 1 ವರ್ಷ 2 ವರ್ಷಕ್ಕೆ ಸಾಲ ತಗೊಳ್ಳಲ್ಲ, ಅಟ್ಲೀಸ್ಟ್ ಒಂದು 5 ವರ್ಷ 10 ವರ್ಷ 20 ವರ್ಷ ಈ ರೀತಿ ಲಾಂಗ್ ಟರ್ಮ್ ಲೋನ್ಸ್ಗಳಾಗಿರೋದ್ರಿಂದ ಇನ್ ಬಿಟ್ವೀನ್ ಯಾರೊಬ್ರು ಬಂದು ಇಂಟ್ರೆಸ್ಟ್ ರೇಟ್ ಕಡಿಮೆ ಆಯಿತು, ಜಾಸ್ತಿ ಆಯಿತು ಅಂತಂದರೆ ಅದರ ಪರಿಣಾಮನೂ ಕೂಡ ಕಂಪನಿಯ ಶೇರ್ನ ಮೇಲೆ ಬೀಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. And next very very important competitive risk. ಇವತ್ತಿನ ಮಟ್ಟಿಗೆ ತುಂಬ ಒಂದು ಕಂಪನೀಸ್ಗಳು ಹೌಸಿಂಗ್ ಫೈನಾನ್ಸ್ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತಿದೆ. Because ಜಾಸ್ತಿ ಜನಕ್ಕೆ ರೀಚ್ ಆಗ್ತಕ್ಕಂತಹ ಒಂದು ಇಂಡಸ್ಟ್ರಿ ಇದಾಗಿರೋದ್ರಿಂದ ಕಾಂಪಿಟೇಷನ್ ಕಡಿಮೆ ಇರಲ್ಲ ಇವರಿಗೆ. ಟೈಟ್ ಕಾಂಪಿಟೇಷನ್ ಇವತ್ತಿನ ಮಟ್ಟಿಗೆ ಇಂಡಸ್ಟ್ರಿಲಿ ಇದೆ. ಇದನ್ನ ಬಿಟ್ಟು ನಾವು ನೋಡ್ತೀವಿ ಅಂತಂದ್ರೆ ಫ್ಯೂಚರ್ ಔಟ್ಲುಕ್ ಅಥವಾ ಒಂದು ಗ್ರೋತ್ ಆಪರ್ಚುನಿಟೀಸ್ ವೈಸ್ ನೋಡ್ತೀವಿ ಅಂತಂದ್ರೆ ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ bajaj ಅಂತಕ್ಕಂಥದ್ದು ವೆಲ್ ಆರ್ಗನೈಸ್ಡ್ ಇಂಡಸ್ಟ್ರೀಸು. ಇವತ್ತು ಮೊನ್ನೆ ಸ್ಟಾರ್ಟ್ ಆಗಿರ್ತಕ್ಕಂಥ ಕಂಪನಿ ಅಲ್ಲ. ಸೊ ಇಂಡಸ್ಟ್ರಿ ವೈಸ್ ನೋಡ್ತೀವಿ ಅಂತಂದ್ರೂ ಇರ್ಬೋದು ಅಥವಾ ಓವರ್ ಆಲ್ ಒಂದು ಬಿಸ್ನೆಸ್ ಲೆಕ್ಕದಲ್ಲೇ ನೋಡ್ತೀವಿ ಅಂತಂದ್ರೆ ಎಕ್ಸ್ಪೀರಿಯನ್ಸ್ಡ್ ಹೊಂದಿರತಕ್ಕಂತಹ, ಎಕ್ಸ್ಪೀರಿಯನ್ಸ್ ಇರತಕ್ಕಂತಹ ಮ್ಯಾನೇಜ್ಮೆಂಟ್ ಇವರಲ್ಲಿದೆ. And at the same time Bajaj Finance, Bajaj Finserv already ಸುಮಾರು ವರ್ಷಗಳಿಂದನೇ ಇಂಡಸ್ಟ್ರಿಲಿ ಪ್ರೆಸೆನ್ಸ್ ಇರತಕ್ಕಂಥದ್ದು. So well integrated business model ಇವರಿಗೆ ತಂದು ಕೊಡುತ್ತೆ, ಒನ್ ಆಫ್ the advantages ಅಂತ ಹೇಳ್ಬೋದು. ಆ್ಯಂಡ್ ಪ್ರಾಡಕ್ಟ್ ಡೈವರ್ಸಿಫಿಕೇಶನ್ ತುಂಬ ಅಂತ ಇಲ್ಲ. ಸಿನ್ಸ್ ಹೌಸಿಂಗ್ ರಿಲೇಟೆಡ್ ಇರೋದ್ರಿಂದ ಹೌಸಿಂಗ್ಗೆ ಕಂಪ್ಲೀಟ್ ಆಗಿ ಇವ್ರದ್ದು ಇವತ್ತಿನ ಮಟ್ಟಿಗೆ ಬಿಸ್ನೆಸ್ ಇರತಕ್ಕಂಥದ್ದು. But at the same time ಅದರಲ್ಲೇ ಮತ್ತೆ ಮಲ್ಟಿಪಲ್ ವೇರಿಯೇಷನ್ಸ್ಗಳನ್ನ ಹುಡುಕೊಂಡು ಕಂಪನಿ ಬಿಸ್ನೆಸ್ ಮಾಡ್ತಾ ಇದೆ. That is also one of the considerable points ಅಂತ ಹೇಳ್ಬೋದು ಗುಡ್ ಪಾಯಿಂಟ್ಸ್ ಅಲ್ಲಿ. ಅಂಡ್ ಮೋರ್ ಇಂಪಾರ್ಟೆಂಟ್ಲಿ NPA, ಅತಿ ಕಡಿಮೆ NPAನ ಇಂಡಸ್ಟ್ರಿಲಿ ಹೊಂದಿರತಕ್ಕಂಥ ಕಂಪನಿ ಇದು. ಸೊ ಎಫಿಷಿಯೆಂಟ್ ಆಗಿ ಸಾಲವನ್ನ ಕೊಡೋದಿರ್ಬೋದು, ತಗೊಳ್ಳೋದಿರ್ಬೋದು, ವ್ಯವಹಾರಗಳು ಬಹಳ ಎಫಿಷಿಯೆಂಟ್ ಆಗಿ ಕಂಪನಿ ಮಾಡ್ತಾ ಇದೆ ಅನ್ನೋದು ಇದು ನಮಗೆ ತೋರಿಸ್ಕೊಡುತ್ತೆ. ಇನ್ನು ಫೈನಲ್ ಕನ್ಕ್ಲೂಷನ್ ಆಗಿ ಹೇಳಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲ್ ನಾನು ಆಲ್ರೆಡಿ ಹೇಳಿದೆ, IPO ಅಂತಂದ್ರೆ ಏನಕ್ಕೋಸ್ಕರ ಅವ್ರು IPO ಮಾಡ್ತಿದ್ದಾರೆ. ಈ ಒಂದು ಕೇಸಲ್ಲಿ ಅಫ್ಕೋರ್ಸ್ ಅವ್ರು ಅಡಿಷನಲ್ ಫಂಡನ್ನು ರೈಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತಕ್ಕಂಥ ವಿಚಾರವಾಗಿದೆ. ಫ್ರೆಶ್ ಇಶ್ಯೂಸು ಕೂಡ ಇದರಲ್ಲಿದೆ. ಸುಮಾರು ಪಾಯಿಂಟರ್ಸ್ಗಳನ್ನ ನೋಡ್ತೀವಿ ಅಂತಂದ್ರೆ ಸುಮ್ಮನೆ ಅಂತೂ IPO ಬರ್ತಿಲ್ಲ company. There is a strong reasoning behind it. ಅದರ ಜೊತೆಗೆ bajaj finance ಅಥವಾ ಇವರ ಒಂದು ಗ್ರೂಪ್ ಕಂಪನೀಸ್ಗಳ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಇಂಟಿಗ್ರೇಟ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ ಬಿಸ್ನೆಸ್ ಅಲ್ಲಿ. ಓವರ್ ಆಲ್ ಆಗಿ ನೋಡ್ತೀವಿ ಅಂತಂದ್ರೆ ಕಂಪನಿಯ ಫ್ಯೂಚರಿಸ್ಟಿಕ್ ವ್ಯೂ ನೋಡ್ತೀವಿ ಅಂತಂದ್ರೆ ಬ್ರೈಟ್ ಆಗಿದೆ. But at the same time industry level ಇರತಕ್ಕಂತಹ tight competition, at the same time ಇದರಲ್ಲಿರ್ತಕ್ಕಂತಹ ರಿಸ್ಕ್ಗಳನ್ನು ಯಾವ ರೀತಿ ಎಫೆಕ್ಟಿವ್ ಆಗಿ ಕಂಪನಿ ಮ್ಯಾನೇಜ್ ಮಾಡಿ ನೆಕ್ಸ್ಟ್ ಲೆವೆಲ್ಗೆ ಬೆಳೆಯುತ್ತೆ ಅಂತಕ್ಕಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಸಪೋಸ್ ನೀವಲ್ಲಿ ಯಾರು ಈಗ ಸಪೋಸ್ ಡೈವರ್ಸಿಫೈ ಮಾಡಬೇಕು ಅಂತಿದೆ, ಹೌಸಿಂಗ್ ಫೈನಾನ್ಸಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ರೆ, IPO ಬಿಡ್ ಮಾಡಬೇಕು ಅನ್ಕೊಂಡಿದ್ರೆ ಚಾನ್ಸ್ ತೊಗೊಳ್ಬೋದು. ಸದ್ಯದ ಕಂಡೀಷನ್ಗೆ ಬ್ಯಾಡ್ ಸೈನ್ಸ್ಗಳಂತೂ ಯಾವುದೂ ಇಲ್ಲ, profitable company. But at the same time risk ಕ್ರೈಟೀರಿಯಾಸ್ಗಳನ್ನ ಗಮನದಲ್ಲಿಟ್ಕೊಂಡು ಡಿಸಿಷನ್ಸ್ನ ತಗೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ನಿಮಗೇನು ಅನ್ಸುತ್ತೆ ಈ ಒಂದು IPO ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಅಪ್ಲೈ ಮಾಡೋಕೆ ಹೋಗ್ತಾ ಇದ್ದಾರೆ ಇದಕ್ಕೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಅಂಡ್ ಮೋರ್ ಇಂಪಾರ್ಟೆಂಟ್ಲಿ ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ನಿಮ್ಗೊಂದು ಅಪ್ಡೇಟ್ ಇರಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಶನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚೆ ಪ್ರಾಪರ್ ಆಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು. ಎಸ್ಪೆಷಲಿ IPO initial ಹೊಸತರಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ತುಂಬ ವೇರಿಯೇಷನ್ಸ್ಗಳಾಗ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ. ಲೈಕ್ ರೀಸೆಂಟಾಗಿ ನೀವು ಗಮನಿಸಿರ್ಬೋದು, ಓಲಾದಲ್ಲೆಲ್ಲ ಆಗಿತ್ತು. ಬಟ್ ಇದು ಒಂದು ಸೈಜಬಲ್ ಕಂಪನಿ ಆಗಿರೋದ್ರಿಂದ ಹಾಗೆ ಪ್ರಾಫಿಟಬಲ್ ಕಂಪನಿ ಆಗಿರೋದ್ರಿಂದ ಸ್ವಲ್ಪ ವಾಲಟಿಲಿಟಿ ಕಡಿಮೆ ಇರ್ಬೋದು. But at the same time initial ಸ್ಟೇಜಲ್ಲಿದ್ದಾಗ higher ವಾಲಟಿಲಿಟಿಲೇ market trade ಆಗ್ತಾ ಇರುತ್ತೆ. ಸ್ವಲ್ಪ ಹುಷಾರಾಗಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.